ಜುಲೈ ಎರಡರಂದು ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಇದೆ. ಸಚಿವ ಸಂಪುಟ ಹಿನ್ನೆಲೆಯಲ್ಲಿ ನಂದಿ ಬೆಟ್ಟಕ್ಕೆ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ. ಇವತ್ತು ಆ, ಮಧ್ಯಾಹ್ನ ಎರಡರಿಂದ ಜುಲೈ ಮೂರರವರೆಗೆ ನಿಷೇಧವನ್ನ ಮಾಡಲಾಗ್ತಾ ಇದೆ. ನಂದಿ ಬೆಟ್ಟದಲ್ಲಿ ರೂಮ್ ಬುಕ್ಕಿಂಗ್ ಕೂಡ ನಿರ್ಬಂಧ ಮಾಡಲಾಗಿದೆ. ಚಾರಣಿಗರ ಹಾಟ್ಸ್ಪಾಟ್ ಸ್ಕಂದಗಿರಿಗೂ ಕೂಡ ಪ್ರವೇಶ ಇರುವುದಿಲ್ಲ. ಭದ್ರತಾ ದೃಷ್ಟಿಯಿಂದಾಗಿ ಸ್ಕಂದಗಿರಿಗೂ ಕೂಡ ಪ್ರವೇಶ ನಿರ್ಬಂಧ ಮಾಡಲಾಗಿದೆ. ಪ್ರವೇಶವನ್ನ ನಿಷೇಧಿಸಿ ಚಿಕ್ಕಬಳ್ಳಾಪುರ ಡಿಸಿ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಸೊ ಇವತ್ತಿಂದನೇ ಮಧ್ಯಾಹ್ನದಿಂದಲೇ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಮಧ್ಯಾಹ್ನದಿಂದಲೇ ಜುಲೈ ಎರಡರಂದು ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಇರುವುದರಿಂದಾಗಿ ಸೊ ಈ ಒಂದು ಹಿನ್ನೆಲೆಯಲ್ಲಿ ನಂದಿ ಬೆಟ್ಟಕ್ಕೆ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ. ಇವತ್ತು ಮಧ್ಯಾಹ್ನ ಎರಡು ಗಂಟೆಯಿಂದಲೇ ಜುಲೈ ಮೂರರವರೆಗೆ ನಿಷೇಧವನ್ನ ಕೂಡ ಮಾಡಲಾಗಿರುವಂಥದ್ದು. ಸೊ ಸಚಿವ ಸಂಪುಟ ಸಭೆಯನ್ನು ಈ ಹಿಂದೆನೂ ಕೂಡ ಇಲ್ಲಿ ಏರ್ಪಡಿಸಲಾಗಿತ್ತು, ಬಟ್ ಅದನ್ನು ಮತ್ತೆ ವಿಧಾನಸೌಧಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಈಗ ಮತ್ತೆ ನಂದಿ ಬೆಟ್ಟದಲ್ಲಿ ಅದನ್ನ ಏರ್ಪಡಿಸಲಾಗಿರುವಂಥದ್ದು ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣವಾಗಿತ್ತು. ಯಾಕೆ ಮಾಡ್ತಾ ಇಲ್ಲ ಅಲ್ಲಿ ಅನ್ನುವಂತಹ ವಿಚಾರ ಕೂಡ ಇತ್ತು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣ ನಂದಿ ಬೆಟ್ಟದಲ್ಲಿ ಜುಲೈ ಎರಡರಂದು ನಡೆಯಲಿದೆ ಸಚಿವ ಸಂಪುಟ ಸಭೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತವು ಪ್ರವಾಸಿಗರಿಗೆ ತಾತ್ಕಾಲಿಕ ನಿರ್ಬಂಧವನ್ನು ಕೂಡ ವಿಧಿಸಿದೆ. ಯಾಕಂದ್ರೆ ಅಲ್ಲಿ ಎಲ್ಲ ಸಚಿವರು ಕೂಡ ಸಿಎಂ ಹಾದಿಯಾಗಿ ಎಲ್ಲ ಸಚಿವರು ಕೂಡ ಅಲ್ಲಿ ಮೀಟಿಂಗ್ ಮಾಡೋದ್ರಿಂದಾಗಿ, ಸಭೆ ಮಾಡೋದ್ರಿಂದಾಗಿ, ಭದ್ರತಾ ದೃಷ್ಟಿಯಿಂದಾಗಿ ಸೊ ಅವರು ಒಂದು ಸ್ವಲ್ಪ ಅಲ್ಲಿ ಭದ್ರತೆಯನ್ನು ಏರ್ಪಡಿಸ್ಕೊಳ್ಬೇಕು ಅಂತಂದ್ರೆ ಈಗಿಂದ ಅದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ, ಯಾರನ್ನು ಒಳ ಬಿಡಬಾರ್ದು ಅನ್ನುವಂತಹ ಕಾರಣಕ್ಕೋಸ್ಕರ ಸೊ ವ್ಯವಸ್ಥೆಗಳನ್ನು ಮಾಡಿ ಮಾಡುವಂತಹ ಉದ್ದೇಶದಿಂದಾಗಿ ಸೊ ಯಾರನ್ನು ಕೂಡ ಬಿಡೋದಿಲ್ಲ. ಇವತ್ತಿನಿಂದನೇ ಅದು ಕಾರ್ಯವನ್ನ ಮಾಡಲಿದ್ದಾರೆ. ಈ ನಿರ್ಬಂಧ ಜೂನ್ ಮೂವತ್ತರಿಂದ ಜುಲೈ ಮೂವತ್ತರ ಮೂರರವರೆಗೆ ಕೂಡ ಜಾರಿಯಲ್ಲಿ ಇರುತ್ತೆ. ಸಚಿವ ಸಂಪುಟ ಸಭೆಗೆ ಮುಖ್ಯಮಂತ್ರಿ Siddaramaiah ಅವರು ಸೇರಿದಂತೆ ರಾಜ್ಯದ ವಿವಿಧ ಸಚಿವರು ಕೂಡ ಆಗಮಿಸ್ತಾರೆ. ಸೊ ಈ ಸಂದರ್ಭದಲ್ಲಿ ನಂದಿ ಬೆಟ್ಟದ ರಸ್ತೆಗಳ ಮೇಲೆ ವಾಹನ ದಟ್ಟಣೆ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಸಾರ್ವಜನಿಕರು ಹಾಗೂ ಪ್ರವಾಸಿಗರಿಗೆ ಯಾವುದೇ ಅನಾನುಕೂಲ ಆಗಬಾರದು ಅನ್ನುವಂತಹ ಕಾರಣದಿಂದಾಗಿ ಜಿಲ್ಲಾಡಳಿತ ಮುನ್ನೆಚ್ಚರಿಕಾ ಕ್ರಮವಾಗಿ ಈ ನಿರ್ಧಾರ ಕೈಗೊಂಡಿದೆ. ನಂದಿ ಬೆಟ್ಟಕ್ಕೆ ಹೋಗುವಂತಹ ಎಲ್ಲ ಮುಖ್ಯ ರಸ್ತೆಗಳ ಮೇಲೆ ಪೊಲೀಸ್ ಬಂದೋಬಸ್ತನ್ನ ಕೂಡ ಜಾರಿ ಮಾಡಲಾಗಿದೆ. ಪ್ರವೇಶವನ್ನ ನಿಯಂತ್ರಿಸಲಾಗುತ್ತೆ. ಸ್ಥಳೀಯರು ಜೊತೆಗೆ ಅಗತ್ಯ ಇರುವಂತಹ ಸೇವೆಗಳ ವಾಹನಗಳಿಗೆ ಮಾತ್ರ ನಿಗದಿತ ಸಮಯದಲ್ಲಿ ಅನುಮತಿಯನ್ನ ನೀಡಲಾಗುತ್ತೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.